ನಮಸ್ಕಾರ, ನೀವು ನೋಡ್ತಾ ಇರೋದು CJ Karnataka News.
ಐಸಿಯುನಲ್ಲಿ ಪೇಷಂಟ್ ಇಲ್ಲ ಅಂತ ಹಾಸ್ಪಿಟಲ್ ಅನ್ನು ಮುಚ್ಚೋಲ್ಲ. ಅಸೆಂಬ್ಲಿಗೆ, ಪಾರ್ಲಿಮೆಂಟ್ಗೆ ಸದಸ್ಯರು ಬರೋಲ್ಲ ಅಂತ ಪಾರ್ಲಿಮೆಂಟ್ ಅನ್ನ, ಅಸೆಂಬ್ಲಿಯನ್ನ ಮುಚ್ಚೋಲ್ಲ. ಹಾಗೆ ಎಲ್ಲಿಯವರೆಗೆ ಕನ್ನಡದಲ್ಲಿ ಕಲಿಬೇಕು ಅಂತ ಒಬ್ಬ ವಿದ್ಯಾರ್ಥಿ ಶಾಲೆಗೆ ಬಂದು ಕೂರ್ತಾನೋ, ಅವನಿಗೆ ಕನ್ನಡದಲ್ಲಿ ಶಿಕ್ಷಣ ಕೊಡೋದು ಸರ್ಕಾರದ ಕರ್ತವ್ಯ. It's a duty of the government.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡಿನ ಮನಮುಟ್ಟುವ ಡೈಲಾಗ್ ಇದು. ಆದರೆ ಕರ್ನಾಟಕದ ಪರಿಸ್ಥಿತಿ ಈಗ ಸಂಪೂರ್ಣವಾಗಿ ಬದಲಾಗಿದೆ. ಒಂದಲ್ಲ ಎರಡಲ್ಲ, ಬರೋಬ್ಬರಿ 7,000 ಸರ್ಕಾರಿ ಶಾಲೆಗಳು ಬಾಗಿಲು ಮುಚ್ಚುವ ಹಂತಕ್ಕೆ ಬಂದಿದೆ. ಇದಕ್ಕೆ ಕಾರಣ ಏನಿರಬಹುದು ಅನ್ನೋದನ್ನ ಬಿಡಿಸಿ ಹೇಳಬೇಕಾದ ಅಗತ್ಯ ಇಲ್ಲ. ಪರಿಸ್ಥಿತಿ ಹೀಗಿರುವಾಗ ಇದೊಂದು ತಂಡ ಸರ್ಕಾರಿ ಶಾಲೆಗಳನ್ನ ಉಳಿಸುವ ಪ್ರಯತ್ನ ಮಾಡ್ತಾ ಇದೆ. ಶಿಥಿಲ ಸ್ಥಿತಿಗೆ ತಲುಪಿರುವ ಸರ್ಕಾರಿ ಶಾಲೆಗಳಿಗೆ ಹೊಸ ರೂಪ ಕೊಟ್ಟು ಶಾಲೆಯ ಚಿತ್ರಣವನ್ನ ಸಂಪೂರ್ಣವಾಗಿ ಬದಲಾಯಿಸಿ ಮಕ್ಕಳನ್ನ ಸರ್ಕಾರಿ ಶಾಲೆಗಳತ್ತ ಈ ತಂಡ ಸೆಳಿತಾ ಇದೆ. ಈ ರೀತಿ ಇರುವ ಸರ್ಕಾರಿ ಶಾಲೆಯನ್ನ ಈ ರೀತಿಯಾಗಿ ನವವಧುವಿನಂತೆ ಸಿಂಗಾರ ಮಾಡುವಲ್ಲಿ ಈ ತಂಡ ಪ್ರಯತ್ನ ಮಾಡ್ತಾ ಇದೆ. ಇಲ್ಲಿವರೆಗೆ 25ಕ್ಕೂ ಹೆಚ್ಚಿನ ಸರ್ಕಾರಿ ಶಾಲೆಗಳನ್ನ ಈ ತಂಡ ನವೀಕರಣಗೊಳಿಸಿದೆ. ಇದರಲ್ಲಿ ಕೇರಳದಲ್ಲಿರುವ ಮೂರು ಕನ್ನಡ ಮಾಧ್ಯಮ ಶಾಲೆಗಳು ಕೂಡ ಸೇರಿವೆ. ಯಾವುದೇ ಸ್ವಾರ್ಥವಿಲ್ಲದೆ, ಯಾವುದೇ ರೀತಿಯ ಪ್ರಚಾರವಿಲ್ಲದೆ, ಸದ್ದಿಲ್ಲದೆ ಯುವಕರ ಟೀಮ್ ಕೆಲಸ ಮಾಡ್ತಾ ಇದೆ. ಈ ತಂಡದ ಹೆಸರು ಮೇಕ್ ಸಮ್ ಒನ್ ಸ್ಮೈಲ್. ವಿಶೇಷ ಅಂದ್ರೆ ಇವರ ಈ ತಂಡಕ್ಕೆ ಅಧ್ಯಕ್ಷರು ಕೂಡ ಇಲ್ಲ, ಕಾರ್ಯದರ್ಶಿಗಳು ಕೂಡ ಇಲ್ಲ. ಇದೊಂದು ಟೀಮ್ ವರ್ಕ್. ಇಲ್ಲಿವರೆಗೆ ಬರೋಬ್ಬರಿ 1 ಕೋಟಿ ರೂಪಾಯಿಗಳನ್ನ ಸರ್ಕಾರಿ ಶಾಲೆಗಳ ಉಳಿವಿಗೆ ಈ ತಂಡ ಖರ್ಚು ಮಾಡಿದೆ. ಉದ್ದೇಶ ಒಂದೇ, ಸರ್ಕಾರಿ ಶಾಲೆಗಳನ್ನ ಉಳಿಸಬೇಕು. ದುರಂತ ಏನ್ ಗೊತ್ತಾ? ನಮ್ಮಲ್ಲಿ ಯಾರು ಕೂಡ ಇಂತಹ ನಿಸ್ವಾರ್ಥ ತಂಡವನ್ನ ಗುರುತಿಸೋದೇ ಇಲ್ಲ. ನಮ್ಮಲ್ಲಿ ಅರ್ಧಂಬರ್ಧ ಬಟ್ಟೆ ಹಾಕೊಂಡು ಕುಣಿದ್ರೆ ರಾತ್ರೋರಾತ್ರಿ ಫೇಮಸ್ ಆಗ್ತಾರೆ. ಆದರೆ ಇಂತಹ ಕೆಲಸಗಳಿಗೆ ನಾವು ಸಪೋರ್ಟ್ ಮಾಡೋದು ಬಿಡಿ, ಅದನ್ನ ನೋಡೋದು ಕೂಡ ಇಲ್ಲ. ಹಾಗಂತ ಅವರು ಅದನ್ನ ನಿರೀಕ್ಷೆ ಕೂಡ ಮಾಡೋದಿಲ್ಲ. ಅವರು ಅವರ ಪಾಡಿಗೆ ತಮ್ಮಿಂದಾದ ಕೆಲಸ ಮಾಡ್ತಾ ಇದ್ದಾರೆ. ಕೊನೆಯಲ್ಲಿ ನಂದೊಂದು ರಿಕ್ವೆಸ್ಟ್, ಇಂತಹ ತಂಡಗಳನ್ನ ಕೂಡ ಫೇಮಸ್ ಮಾಡೋಣ. ಇವರ ಕೆಲಸ ರಾಜ್ಯದ ಮೂಲೆ ಮೂಲೆಯನ್ನ ಮುಟ್ಟಲಿ. ನಿಮ್ಮಿಂದ ಸಾಧ್ಯವಾದ್ರೆ ಇವರ ಈ ಪ್ರೊಫೈಲ್ಗೊಮ್ಮೆ ವಿಸಿಟ್ ಮಾಡಿ. ನನ್ನನ್ನ ಫಾಲೋ ಮಾಡದಿದ್ರು ಪರವಾಗಿಲ್ಲ, ಇಂತಹ ಒಳ್ಳೆ ಕೆಲಸ ಮಾಡುವ ತಂಡಕ್ಕೆ ಸಪೋರ್ಟ್ ಮಾಡಿ. ಈ ವಿಡಿಯೋವನ್ನ ಸಾಧ್ಯವಾದಷ್ಟು ಮಂದಿಗೆ ಶೇರ್ ಮಾಡಿ. ಒಳ್ಳೆ ಕೆಲಸಗಳು ಪ್ರಚಾರವಾಗಲಿ.